KRS party ಕಾರ್ಯಕರ್ತರು, ನಾಯಕರು ಎಲ್ಲ ಒಂದೇ KRS ಪಾರ್ಟಿನಲ್ಲಿ. ನನ್ಗೆ ಬಹಳ ಇಷ್ಟ ಆಗುವಂತ ಪೊಲಿಟಿಕಲ್ ಪಾರ್ಟಿ ಇಂದ ಮೂವ್ಮೆಂಟ್ ಅಂದ್ರೆ ನಂಗೆ KRS party ಬಹಳ ಇಷ್ಟ ಆಗುತ್ತೆ. ರವಿ ಕೃಷ್ಣಾರೆಡ್ಡಿ ಅವರ ಮೂವ್ಮೆಂಟ್ಸ್ ಅದೆಲ್ಲ ನಂಗೆ ಬಹಳ ಇಷ್ಟ ಆಗುತ್ತೆ. ಇವತ್ತೆಲ್ಲ ಹೋರಾಟ ಅನ್ನೋದು ಮಾರಾಟ ಆಗಿರೋ ಸನ್ನಿವೇಶ ನಂದಿನಿ ಅವರ. ಈ ಟೈಮು ಲಕ್ಷಾಂತರ ರೂಪಾಯಿ ಸಂಬಳ ಇದ್ರು ಮನುಷ್ಯ ಅಮೆರಿಕಾಯಿಂದ ಬಿಟ್ಬಿಟ್ಟು ಬಂದು ಇಂಡಿಯಾದಲ್ಲಿ ಏನೋ ಮೂವ್ಮೆಂಟ್ ಮಾಡಬೇಕು, ಕರ್ನಾಟಕನ ಉದ್ಧಾರ ಮಾಡಬೇಕು ಅಂತ KRS party Ravi Krishna Reddy ಮಾಡ್ತಾ ಇದ್ದಾರೆ. ರಘು ಜಾಣಗೆರೆ ಬದುಕಕ್ಕೇನು ಸಮಸ್ಯೆ ಇಲ್ಲ, ಲಕ್ಷಾಂತರ ರೂಪಾಯಿ ದುಡಿಮೆ ಇದೆ, ಮನುಷ್ಯ ಹೋಗ್ಬಿಟ್ಟೆಲ್ಲ ಪ್ರತಿಭಟನೆ ಮಾಡುತ್ತೆ, ಏನೇನೋ ಮಾಡುತ್ತೆ, ಒದ್ದಾಟ ಮಾಡುತ್ತೆ ನಮ್ಗಳಿಗೋಸ್ಕರ. ಸೊ ಹಾಗಾಗಿ ಮೊದಲು ರೈತ ಸಂಘಟನೆ ಆ ಮಟ್ಟಕ್ಕಿತ್ತು. ರೈತ ಸಂಘ ನಂಜುಂಡಸ್ವಾಮಿ ಅವರು, ನಮ್ಮ ಪುಟ್ಟಣ್ಣಯ್ಯನವರು ಇದ್ದಂಥ ಸನ್ನಿವೇಶದಲ್ಲಿ ಇತ್ತು. ಯಾವ ಪೊಲಿಟಿಕಲ್ ಮೂವ್ಮೆಂಟ್ ಬಂತು ಅದನ್ನ ಅದರಿಂದ ಏನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ ಸಹಜವಾಗಿ. ಒಳ್ಳೇದು ಅಂತ ಇದ್ದೇ ಇರುತ್ತಿಲ್ಲ ಅಂತೇನಿಲ್ಲ. ಬಟ್ ಇವಾಗ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರೋದು ಯಾರು ಅಂದ್ರೆ KRS ಪಾರ್ಟಿಯವರು. I appreciate. ಅದು ನನಗೆ ಒಳ್ಳೇದನ್ನ ಹೇಳಕ್ಕೆ ನಾನು ಆಗ್ಲೇ ಹೇಳಿದ್ನಲ್ಲ, ರೈಟ್ ಟು ರಾಂಗ್ ಅಷ್ಟೇ. ನಾನು ಮಾತಾಡ್ಬೇಕಾದ್ರೆ ಅಣ್ಣ ನಿಂದು ಇದು ಸರಿ ಅಣ್ಣ, ಇದು ತಪ್ಪಣ್ಣ ಅಂತಾನೆ ಹೇಳ್ತೀನಿ. ಒಂದು ಕಂಟೆಂಟ್ ಮಾಡಿದೆ, ಮಾತಿನ ತೆವಲು ವರ್ಸಸ್ ರಾಜಕೀಯ ತೆವಲು ಅಂತ, ದೊಡ್ಡ ವ್ಯಕ್ತಿ ಬಗ್ಗೆ. ನಿಮ್ಮಪ್ಪ MLA ಆಗಿದೆ 72ರಲ್ಲ ಅಣ್ಣ, ನೀನು 94ರಲ್ಲಿ MLA ಆದೆ, ನೀನು ಮಂತ್ರಿ ಆಗಕ್ಕಾಗಲಿಲ್ಲ because of ನಿನ್ನ ಮಾತಿನ ತೆವಲು ಸರಿಯಿಲ್ಲ, ಮಾತಿನ ಶೈಲಿ ಅಂತಾನೆ ಹೇಳಿದ್ದೆ. ಯಾಕೆ ಅಂತಂದ್ರೆ ಅವ್ರು ಯಾವಾಗ ಆತ್ಮೀಯರಾಗಿರ್ತಾರೆ ಅವಾಗ ನಾವೆಲ್ಲ ಹೇಳ್ಬೋದು.
ಸರ್, ಈ ರೀತಿಯಾಗಿ ಹೇಳಿದಾಗ ಅವರು ಟೆಲಿಕಾಸ್ಟ್ ಆದ್ಮೇಲೆ ಡಿಲೀಟ್ ಮಾಡಿ ಅಂತ ಎಷ್ಟೋ ಜನ ಡಿಲೀಟ್ ಮಾಡಿಸಿಲ್ವಾ?
ಜರ್ನಿ ನಾನು ದಿಢೀರ್ನೆ ಬಂದ್ಬಿಟ್ಟು ಇವತ್ತು ಬಂದ್ಬಿಟ್ಟು ಯಾಕೆ ಹಿಂಗ್ ಅಂದ್ರೆ ಮಕ್ ಮಕ್ಕದ ಮೇಲೆ ಹೊಡಿತಾರೆ. ಇಷ್ಟು ವರ್ಷ ಜರ್ನಿ ಹೇಳುವಂತ ಅಧಿಕಾರ, ಹೇಳುವಂತ ಎಸ್ ನಾನು ಹೇಳಿಲ್ಲ, ಬೈತಾ ಹೇಳೋರು ಬದುಕ ಕೇಳ್ತಾರೆ ಅಂತ. ತೇಜೋವಧೆ ಮಾಡೋದ್ ಬೇರೆ, ತಿತ್ಕೊಂಡ್ ನಡೀರಿ ಅಂತ ಹೇಳೋದ್ ಬೇರೆ ಅಷ್ಟೇ ಅಲ್ವಾ? ಯಾರು ನೆನ್ಮೊನ್ನೆ ಬಂದವ್ರು ಮಂತ್ರಿಗಳಾಗ್ತಾರೆ, ಮನುಷ್ಯ ಪಾಪ 94 ಇಂದ ಮೇಲೆ ಮಂತ್ರಿ ಆಗಿಲ್ಲ ಅಂತ ಅಂದ್ರೆ ಏನು ಹೇಳ್ಬೇಕು? ಯಾಕೆ ಮಂತ್ರಿ ಆಗಿಲ್ಲ ಅಂದ್ರೆ ರಿವ್ಯೂ ಮಾಡಿದಾಗ ಎಸ್ ಅದೇ ಕಮ್ಮ ಕತೆ ಅಷ್ಟೇ. ಹಾಗಾಗಿ ಅವ್ರ ಮೇಲೆ ಅತಿಯಾದ ವಿಶ್ವಾಸ, ಕೆಲವರು ಒಳ್ಳೆ ರಾಜಕಾರಣಿಗಳಿಲ್ವಾ? ನಾನು ಆಗ್ಲೇ ಹೇಳದ್ನಲ್ಲ, ಇದೊಂಥರ ಈ ಇದಿದ್ದಂಗೆ ಕಾಂಗ್ರೆಸ್ ಅಲ್ಲೂ ಒಳ್ಳೆಯವರವರೇ ಕೆಟ್ಟವರವರೇ, JDS ಅಲ್ಲೂ ಒಳ್ಳೆಯವರವರೇ ಕೆಟ್ಟವರವರೇ, BJP ಒಳ್ಳೆಯವರವರೇ ಕೆಟ್ಟವರವರೇ. ಅವ್ರ ಅತಿ ಹೆಚ್ಚು ಪ್ರಾಮಾಣಿಕರು KRS Patil ಅವರೇ.
ಓಕೆ, ನೀವೆಲ್ಲ ಪಕ್ಷದವ್ರನ್ನ ಇಂಟರ್ವ್ಯೂ ಮಾಡಿದ್ದೀರಾ?
ಮಾಡಿದ್ವಿ.
ಎಲ್ಲ ಮಿನಿಸ್ಟರು ಆಲ್ಮೋಸ್ಟ್
ಆಲ್ಮೋಸ್ಟ್ ಒಂದು 350 ಜನ ಇಂಟರ್ವ್ಯೂ ಮಾಡಿದ್ರಿ, 354 ಜನ.
ಇವಾಗ MLA MP candidate ಚುನಾವಣೆಗಳು ಬಂದಾಗ ಎಲ್ಲರನ್ನೂ ಮಾಡಿದ್ದೀರಾ?
ಮಾಡ್ತೀನಿ, ಆಲ್ಮೋಸ್ಟ್ ಅಲ್ಲಿ ಮಾಡಿದ್ದೀನಿ.
ಸರ್, ನಾನು ತುಂಬಾ ಇಂಟರ್ವ್ಯೂಗಳು ನೋಡಿದ್ದೀನಿ, ಚಾನಲ್ಗೆ ಕೊಡಕ್ಕಿಂತ ಮುಂಚೆ ನಿಮ್ದ್ರಲ್ಲಿ ಬಂದಿರುತ್ತಲ್ಲ, ಇದೇ ಹೇಗೆ ಸಾಧ್ಯ? ಹೇಗೆ ಬಾಂಡಿಂಗ್ ಅವರಲ್ಲಿ ನೀವು ಕ್ರಿಯೇಟ್ ಮಾಡ್ಕೊಂಡಿರ್ತೀರಾ?
ಈಗ ವಿಷಯ ನಾನು ಆಗ್ಲೇ
ಬನ್ನಿ ಸರ್, ನಿಮ್ ಕಿಚನ್ ತೋರಿಸಿ. ಇಲ್ಲೇ ಕಿಚನ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರಲ್ಲ.
ಕಾಫಿ ಏನೋ ಆರ್ಡರ್ ಮಾಡಿಲ್ಲ ನಂಗೆ, ಆಂಟಿಗಳಿಲ್ಲ, ಕಾಫಿ ತಗೊಳ್ಳೋಣ ಹಂಗೆ ಅಲ್ಲೇ ಕೂತು ಮಾತಾಡೋಣ.
ಏ ಬೇಡ, ಇರ್ಲಿ ಇರ್ಲಿ, ನೀವು ಮನೆನೇ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರಲ್ಲ, ಇದು ಆಫೀಸ್ ಅಲ್ಲ ಅಂತ ಹೇಳಿ.